ಒಂದು ಕಾಲ ಇತ್ತು, ಲ್ಯಾಂಡ್ಲೈನ್ ಸಂಪರ್ಕ ಬೇಕು ಅಂತಂದರೆ ಅರ್ಜಿ ಸಲ್ಲಿಸಿ ವರ್ಷಗಟ್ಟಲೆ ಕಾಯಬೇಕಾಗಿತ್ತು. ಈ ಕಾಲ ಬದಲಾಗಿದೆ. ಈ 10 ವರ್ಷಗಳಲ್ಲಿ Bharat ದೇಶದ ದೂರ ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿನೇ ನಡೆದೋಗಿದೆ. ಅದಕ್ಕೊಂದು ಸ್ಪಷ್ಟ ಉದಾಹರಣೆ ಅಂದರೆ 5G ಟವರ್ಗಳ ಸ್ಥಾಪನೆ. ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ 5G ಸಂಪರ್ಕವನ್ನು ವಿಸ್ತರಿಸಿರುವ ದೇಶ ಅಂದರೆ Bharat. ಈ 5G ಟವರ್ಗಳ ಸ್ಥಾಪನೆ ಶುರುವಾದದ್ದು 2022 ಅಕ್ಟೋಬರ್. ಇಲ್ಲಿ ತನಕ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಟವರ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಅಂದರೆ 17 ತಿಂಗಳಲ್ಲಿ 4 ಲಕ್ಷ ಟವರ್ಗಳು. ಪ್ರತಿನಿತ್ಯ ಸುಮಾರು 1,000 ಟವರ್ಗಳನ್ನು ಸ್ಥಾಪನೆ ಮಾಡಲಾಗ್ತಾ ಇದೆ. ನಮಗಿಂತ 3 ವರ್ಷ ಮುಂಚಿತವಾಗಿಯೇ ಟವರ್ಗಳನ್ನು ಸ್ಥಾಪನೆ ಮಾಡಲು ಮುಂದಾದ ಅನೇಕ ದೇಶಗಳಿಗೆ ನಮ್ಮಷ್ಟು ಮುಂದುವರಿಯಲು ಸಾಧ್ಯವಾಗಿಲ್ಲ. ಇದು ಭಾರತದ ಅಭಿವೃದ್ಧಿಯ ವೇಗ. ಹೌದು, ನನ್ನ Bharat ಬದಲಾಗ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.